ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಎಲ್ಲರೂ ಈ ಸಮ್ಮರಲ್ಲಿ ಈ ರೀತಿ ಮಜ್ಜಿಗೆ ಮೆಣಸಿನ್ಕಾಯಿನ ಮಾಡ್ಕೊತೀರಲ್ವ, ಆದರೆ ಈ ರೀತಿ ಒಂದು ಸಲ ಮಜ್ಜಿಗೆ ಮೆಣಸಿನ್ಕಾಯಿನ ಮಾಡಿ, ಮಜ್ಜಿಗೆನೇ ಅವಶ್ಯಕತೆ ಇಲ್ಲ ಇದಕ್ಕೆ. ತುಂಬ ಈಸಿಯಾಗಿ ಸೂಪರ್ ಟೇಸ್ಟಿಯಾಗಿ ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು ಈ ಮಜ್ಜಿಗೆ ಮೆಣಸಿನ್ಕಾಯಿನ. ಸೂಪರ್ ಟೇಸ್ಟಿಯಾಗಿರುತ್ತೆ. ತುಂಬ ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಫಸ್ಟ್ ಇಲ್ಲಿ ನಾನು ಮಿಕ್ಸಿ ಜಾರಲ್ಲಿ ಅಜ್ವೈನ ತಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನು. ಕಾಲು ಕೆ ಜಿ ಮೆಣಸಿನ್ಕಾಯಿಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನು ಜೀರಿಗೆ, ಒಂದು ಟೇಬಲ್ ಸ್ಪೂನು ಧನಿಯಾ, ಇಷ್ಟನ್ನು ಹಾಕಿ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕು. ಒರಳಿದ್ರೆ ಒರಳಲ್ಲಿ ಕುಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ ನಾನಿಲ್ಲಿ ಕಾಲು ಕೆ ಜಿ ಮೆಣಸಿನ್ಕಾಯಿನ ಮಜ್ಜಿಗೆ ಮೆಣಸಿನ್ಕಾಯಿಗಂತಲೇ ಸಪ್ರೇಟಾಗಿ ಬರುತ್ತೆ, ಆ ಮೆಣಸಿನ್ಕಾಯಿನೇ ತಗೋಬೇಕು. ಚೆನ್ನಾಗಿ ಉಪ್ಪಾಕ್ಬಿಟ್ಟು ತೊಳೆದುಬಿಟ್ಟು ಒಂದು ಕ್ಲಾತ್ ತೊಗೊಂಡು ನೀಟಾಗಿ ಒರೆಸಿ ಈ ರೀತಿ ತೊಟ್ಟನ್ನು ನಾನು ಅರ್ಧಕ್ಕೆ ಕಟ್ ಮಾಡಿದ್ದೀನಿ. ಈ ರೀತಿ ಕಟ್ ಮಾಡಾದಮೇಲೆ ನಾನಿಲ್ಲಿ ನೋಡಿ ನಾವು ಇದನ್ನು ಒಂದೊಂದು ಮೆಣಸಿನ್ಕಾಯಿನ ತಗೊಂಡು ಈ ರೀತಿ ಚಾಕುನ ಸಹಾಯದಿಂದ ಆಗಲಿ ಯಾವುದಾದ್ರೂ ಒಂದು ನೀಡಲ್ಲ ತಗೊಂಡಾದರೂ ಆಗಲಿ ಮಧ್ಯಕ್ಕೆ ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ಮೆಣಸಿನ್ಕಾಯಿನ ಒಂದೊಂದು ಮೆಣಸಿನ್ಕಾಯಿ ಚೆಕ್ ಮಾಡ್ಕೊಳ್ಳಿ, ಒಂದೊಂದು ಚೆನ್ನಾಗಿರಲ್ಲ. ಈ ರೀತಿ ಖಾರ ಇಲ್ಲದೆ ಇರುವಂತಹ ಮೆಣಸಿನ್ಕಾಯಿನೇ ತಗೋಬೇಕಾಗುತ್ತೆ. ಎಲ್ಲರಿಗೂ ಗೊತ್ತಾಗಲ್ಲ ಯಾವ ಮೆಣಸಿನ್ಕಾಯಿನ ಆದರೂ ಮಾಡ್ಕೋಬೋದು ಅನ್ಕೊತಾರೆ, ಮಾಡ್ಕೋಬಾರ್ದು. ಮಜ್ಜಿಗೆ ಮೆಣಸಿನ್ಕಾಯಿಗಂತಲೇ ಸಪ್ರೇಟಾಗಿ ಬರುತ್ತೆ. ಎಲ್ಲ ನಾನು ಆ ರೀತಿ ಸೆಂಟ್ರಿಗೆ ಹೋಲ್ ಮಾ ಕಟ್ ಮಾಡಿದ್ದೀನಿ. ಇವಾಗ ನೋಡಿ ನಾವು ಇದು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಆ ಪುಡಿನ ಕೂಡ ನಾನು ಇದೇ ಪ್ಲೇಟಲ್ಲಿ ತಗೊಂಡು ಸ್ವಲ್ಪ ಪುಡಿನ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ತೋರಿಸ್ತೀನಿ ಯಾಕೆ ಅಂತ. ನೋಡಿ ಇವಾಗ ಇದಕ್ಕೆ ಸ್ವಲ್ಪ ನಾನು ಉಪ್ಪು ಸಾಲ್ಟ್ನ ಹಾಕ್ತಾಯಿದ್ದೀನಿ. ನಾವು ಮಾರ್ಕೆಟಲ್ಲಿ ತಗೊಂಬರ್ತೀವಲ್ವ, ಅದಕ್ಕೆ ತುಂಬ ಅಂದರೆ ತುಂಬ ಉಪ್ಪು ಉಪ್ಪಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ, ಒಂಥರ ಸ್ಮೆಲ್ ಬರ್ತಿರುತ್ತಲ್ವ, ಆ ಥರ ಅಲ್ಲ ಇದು, ತುಂಬ ಟೇಸ್ಟಿಯಾಗಿರುತ್ತೆ ಮನೇಲಿ ಮಾಡ್ಕೊಳ್ಳೋದು. ಉಪ್ಪನ್ನು ಆದಷ್ಟು ಸಾಲ್ಟ ತುಂಬ ಕಡಿಮೆನೇ ಹಾಕ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೇದಲ್ಲ ಸಾಲ್ಟ್ ತುಂಬ ತಿನ್ನೋದು. ಈ ರೀತಿ ನಾವು ನಿಂಬೆಹಣ್ಣನ್ನು ಒಂದು ಹೋಳು ತಗೊಂಡು ಇದನ್ನು ಯಾಕೆ ಹಾಕ್ತೀವಿ ಅಂದರೆ ಖಾರನ ಬ್ಯಾಲೆನ್ಸ್ ಮಾಡೋದಕ್ಕೆ ಈ ನಿಂಬೆಹಣ್ಣನ್ನು ರಸ ಹಾಕ್ಕೋಬೇಕು. ನಾನಿಲ್ಲಿ ಕಾಲು ಕೆ ಜಿ ಮೆಜರ್ಮೆಂಟ್ಗೆ ಒಂದು ನಿಂಬೆಹಣ್ಣು ಹೋಳು ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾವು ಇದರಲ್ಲಿ ಬಳಸಿರುವಂತಹ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಕೂಡ ತುಂಬ ಆರೋಗ್ಯಕರವಾದಂಥದ್ದು, ಜೀರ್ಣಶಕ್ತಿನ ಹೆಚ್ಚಿಸುವಂಥದ್ದು. ಇದನ್ನು ಎಷ್ಟೇ ತಿಂದರೂ ಹೊಟ್ಟೆ ಉರಿ ಅನ್ನೋದೇ ಆಗಲ್ಲ. ನಾನು ಮೊಸರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಗಟ್ಟಿಯಾಗೇ ಇದನ್ನು ಕಲಿಸ್ಕೋಬೇಕು. ಗಟ್ಟಿ ಮೊಸರು ತಗೊಳ್ಳಿ, ಚೆನ್ನಾಗಿರುತ್ತೆ, ಒಳ್ಳೆ ಫ್ರೆಶ್ ಆಗಿರುವಂತಹ ಮೊಸರು. ಈ ರೀತಿ ಎಲ್ಲ ಕೂಡ ಕಲಿಸ್ಕೊಂಡಾದ್ಮೇಲೆ ಈ ಒಂದೊಂದೇ ಮೆಣಸಿನ್ಕಾಯಿನ ತಗೊಂಡು ಇದ್ರೊಳಗಡೆ ನಾವು ಫಿಲ್ ಮಾಡ್ಕೋಬೇಕು. ಈ ನಾವು ಯಾವ ರೀತಿ ಫಿಲ್ ಮಾಡಿದರೆ ನಾವು ಬಿಸಿಲಲ್ಲಿಟ್ಟು ಒಣಗಿಸಿದ್ರು ಕೂಡ ಅದೇ ರೀತಿ ಒಂದು ಚೂರು ಕೂಡ ಹೊರ್ಗಡೆ ಬರದೆ ನಾವು ಮಾಡಿರುವಂಥ ಸ್ಟಫಿಂಗ್ ಎಲ್ಲ ಕೂಡ ಅದೇ ರೀತಿ ಇರುತ್ತೆ. ಅದೇ ಮನೇಲಿ ಮಾಡ್ಕೊಳ್ಳೋದು ಅಷ್ಟು ಟೇಸ್ಟಿಯಾಗಿರುತ್ತಲ್ವ. ಹೊರಗಡೆ ತರೋದ್ರಲ್ಲಾದರೆ ನಮಗೆ ಇದರಲ್ಲಿ ಇಟ್ಟಿರೋಂತಹ ಮಸಾಲನೇ ಇರೋದಿಲ್ಲ, ಉಪ್ಪುಪ್ಪಾಗಿರುತ್ತೆ. ನಾವು ಕೆ ಜಿಗಟ್ಟಲೆ ಮಾಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಅರ್ಧ ಕೆ ಜಿನೋ ಕೆ ಜಿನೋ ಕಾಲು ಕೆ ಜಿನೋ ಮಾಡಿಕೊಂಡ್ರೆ ಸಾಕು. ಕೆ ಜಿ ಕೆ ಜಿ ಮಾಡಿಕೊಂಡು ಒಂದೆರಡು ತಿಂಗಳು ತಿಂಗಳು ನಾವು ಇದನ್ನು ಬಳಸ್ಕೊತೀವಿ, ಮತ್ತು ಮಾಡಿದ್ದೀವಿ ಅಂತಲೂ ಮರ್ತೋಗ್ತೀವಿ. ನೋಡಿ, ಈ ರೀತಿ ಎಲ್ಲ ಕೂಡ ನಾನು ಫಿಲ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಆವಾಗಲೇ ಉಳಿಸ್ಕೊಂಡಿದ್ವಲ್ಲ ಆ ಪುಡಿನ ಕೂಡ ಹಾಕಿ, ಹಾಗೆಯೇ ಸ್ವಲ್ಪ ಸಾಲ್ಟನ್ನ ನಾನು ಇದಕ್ಕೆ ಹಾಕ್ಬಿಟ್ಟು ಈ ರೀತಿ ಎಲ್ಲ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನಾವು ಎಣ್ಣೆಲಿ ಹಾಕ್ಕೊಂಡು ತಿಂದಾಗ. ನಾನಿವಾಗ ಇದನ್ನು ಈ ರೀತಿ ಮಾಡೋದಾದ್ಮೇಲೆ ಒಂದು ಪ್ಲಾಸ್ಟಿಕ್ ಡಬ್ಬನಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಒಂದು ನೈಟು ಒಂದಾಗಲು ಟ್ವೆಂಟಿ ಫೋರ್ ಅವರ್ಸ್ ಇದನ್ನು ನಾವು ಮುಚ್ಚಳ ಮುಚ್ಚಿ ಹಾಗೆ ಇಟ್ಟರೆ ಸ್ವಲ್ಪ ಎಲ್ಲ ಕೂಡ ನೀರು ರಿಲೀಸ್ ಆಗುತ್ತೆ, ಹಾಗೆಯೇ ಸ್ವಲ್ಪ ಊರಿರುತ್ತೆ. ನೋಡಿ, ಈ ರೀತಿ ನಾನು ಒಂದು ದಿನ ಎಲ್ಲ ಕೂಡ ಇಟ್ಟಾದಮೇಲೆ ಒಂದು ನೈಟು ಒಂದಾಗಲು ಒಂದು ತಟ್ಟೆಗೆ ಹಾಕಿದ್ದೀನಿ. ನೋಡಿ, ನೀರು ಕೂಡ ನೀರಿನ ಸಮೇತ ಕೂಡ ನಾನು ಇದನ್ನು ಒಂದು ತಟ್ಟೆಗೆ ಹಾಕ್ಬಿಟ್ಟು ಮೂರು ದಿನ ನಾನು ಇದನ್ನು ಬಿಸಿಲಲ್ಲಿ, ಒಳ್ಳೆ ಬಿಸಿಲಲ್ಲಿ ಇಟ್ಟಿದ್ದೆ. ಮೂರು ದಿನ ಆದಮೇಲೆ ಫುಲ್ಲು ಕ್ರಿಸ್ಪಿಯಾಗಿ ಒಳ್ಳೆ ಕಲರ್ ಬಂದಿದೆ. ನೋಡಿ, ತುಂಬ ಬಿಸಿಲೇನು ಒಂದೆರಡು ದಿನ ಇಟ್ಟರೂ ಸರಿ ಹೋಗುತ್ತೆ. ಒಳ್ಳೆ ಬಿಸಿಲಿದ್ರೆ ಜಾಸ್ತಿ ದಿನ ಇಡೋ ಅಗತ್ಯ ಇಲ್ಲ. ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು, ಒಂದು ವರ್ಷದವರೆಗೂ ಏನೂ ಹಾಳಾಗಲ್ಲ. ನೋಡಿ, ಇವಾಗ ಎಣ್ಣೆ ಕಾದ್ಮೇಲೆ ನಾವು ಬಿಸಿ ಬಿಸಿ ಎಣ್ಣೆಯಲ್ಲಿ ಈ ಮಜ್ಜಿಗೆ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಒಂದೇ ಒಂದು ನಿಮಿಷ ಸಾಕು. ಇದನ್ನು ತುಂಬ ಏನು ಫ್ರೈ ಮಾಡೋಕ್ಕಿಲ್ಲ, ಫುಲ್ಲು ಬಿಸಿ ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಇದು ಫುಲ್ ಕಲರ್ ಚೇಂಜ್ ಆಗಿಬಿಡುತ್ತೆ. ತುಂಬ ಸೀದಿಸ್ಕೊಳ್ದೆ ಸುಮ್ಮನೆ ಎಣ್ಣೆಲಿ ಹಾಕ್ಬಿಟ್ಟು ಈ ರೀತಿ ಒಂದ್ಸಲ ಕಲಸ್ಬಿಟ್ಟು ತೆಗೆದುಬಿಡ್ಬೇಕಷ್ಟೇ. ಬೇಳೆ ಸಾರು ಜೊತೆಗೆ ಸೂಪರ್ ಕಾಂಬಿನೇಷನು ಈ ಬೇಸಿಗೆ ಕಾಲದಲ್ಲಿ. ಈ ರೀತಿ ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿಬಿಟ್ಟು ತಪ್ಪದೇ ಒಂದು ಲೈಕ್ ಕೊಡಿ. ಇದನ್ನು ನಾವು ಮಜ್ಜಿಗೆಯಲ್ಲಿ ನೆನೆಸಿಟ್ಟೋದ್ರಿಂದ ಒಂಥರ ಸ್ಮೆಲ್ ಬರುತ್ತೆ, ಆದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂಚೂರು ಸ್ಮೆಲ್ ಬರಲ್ಲ. ಚಿಕ್ಕ ಮಕ್ಳು ಬೇಕಾದರೂ ಮಾಡ್ಕೋಬೋದು, ಏನು ಹಾಳಾಗೋದು ಕೂಡ ಇಲ್ಲ. ಇದು ಒಳ್ಳೆ ಸ್ಮೆಲ್ ಬರುತ್ತೆ. ನಾವು ಎರಡು ದಿನ ಮುಚ್ಚಳ ಮುಚ್ಚಿಟ್ಟಿರ್ತೀವಲ್ವ ಒಂದು ಡಬ್ಬಗೆ ಹಾಕಿ, ಏನು ಸ್ಮೆಲ್ ಬರಲ್ಲ, ಒಳ್ಳೆ ಸ್ಮೆಲ್ ಬರುತ್ತೆ. ಖಂಡಿತ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thanks for watching.